ನಮಸ್ಕಾರ, ನನ್ನ ಹೆಸರು ಚೆನ್ನಕೇಶವ ಗೌಡ ಅಂತ, ಚಿಕ್ಕಬಳ್ಳಾಪುರದ ಹತ್ರ ಅರಸನಹಳ್ಳಿ. ನಮಗೆ ಆರೋಗ್ಯ ಸಮಸ್ಯೆಗಳು ತುಂಬ ಇತ್ತು. ಸುಮಾರು ಕಡೆಯಿಂದ ತೋರಿಸಿದ್ದೆ, ಸುಮಾರು ನಾಲ್ಕೈದು ವರ್ಷ ವರ್ಷದಿಂದ ಸುಮಾರು ಕಡೆ ತೋರಿಸಿದ್ದೆ, ಎಲ್ಲಿ ವಾಸಿ ಆಗಲಿಲ್ಲ. ಹೀಗೆ ಗೊತ್ತಾಗಿ ಯೂಟ್ಯೂಬಲ್ಲಿ ಚೆಕ್ ಮಾಡಿಬಿಟ್ಟು ನಮ್ಮ ಚನ್ನಬಸವಣ್ಣ ಡಾಕ್ಟರ್ ಹತ್ರ ಬಂದ್ವಿ. ಅವ್ರ ಹತ್ರ ಬಂದಾಗ ಅವರೆಲ್ಲ ಚೆಕ್ ಮಾಡಿ ನಾಡಿ ಪರೀಕ್ಷೆ ಮಾಡಿ ನಮಗೆ ಸೂಕ್ತವಾದ ಔಷಧಿಗಳು ಕೊಟ್ಟು ಒಂದು ತಿಂಗಳಿಗೇ ಸುಮಾರು ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟು ಆಲ್ರೆಡಿ ನಮಗೆ ಕ್ಯೂರ್ ಆಗಿದೆ. ಇನ್ನೂ ಮತ್ತು ಚೆಕಪ್ ಬಂದಿದ್ದೆ, ಇನ್ನೂ ಕೆಲವು ಮೆಡಿಸನ್ಸ್ ಎಲ್ಲ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಈ ತಿಂಗಳಲ್ಲಿ ನನಗೆ ಏನು ಎಲ್ಲ ಫುಲ್ ಕ್ಲಿಯರ್ ಆಗುತ್ತೆ. ತುಂಬ ಸಫರ್ ಆಗಿಬಿಟ್ಟಿದ್ದೆ ಅನಾರೋಗ್ಯದಿಂದ, ಈಗ ಚೇತರಿಕೆ ಬರ್ತಾಯಿದೆ. ತುಂಬ ಸಂತೋಷ, ತುಂಬ ಖುಷಿ ಆಗ್ತಿದೆ. ಆ ಚನ್ನಬಸವಣ್ಣ ಡಾಕ್ಟ್ರಿಗೆ ಅಭಿನಂದನೆ ತಿಳಿಸ್ತೀನಿ. ಜೊತೆಗೆ ದೇವರು ಅವ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.